ಈ ವಿಚಾರವಾಗಿ ನಾ ಬರೋದಾದ್ರೆ, ಸೊ ಗೊತ್ತಿರತ್ತೆ ಕೈದಿಗಳು ತುಂಬಾ ಸೆಕ್ಯೂರ್ಡ್ ಆಗಿ ಅವರನ್ನ ಮೇಂಟೈನ್ ಮಾಡಬೇಕು, ಹೊರಗಿನವರಿಗೆ ಜಾಸ್ತಿ ಮಾತಾಡೋಕೆ ಬಿಡಬಾರ್ದು ಅಥವಾ ಫೋನ್ ಕಾಲ್ಸನ್ನು ಮಾಡೋದಕ್ಕೆ ಬಿಡಬಾರ್ದು ಅಂತ. ಆದ್ರೂ ಕೂಡ ಯಾಕೆ ಜೈಲಲ್ಲಿ ಒಳ್ಳೆ ಊಟ ಕೊಡೋದಿಲ್ವಾ, ಯಾಕೆ ಮನೆಯಿಂದನೇ ತರಿಸ್ಕೊಡ್ಬೇಕು ಅನ್ನುವಂಥದ್ದು ಅಂತ?
ನೋಡಿ, ಜೈಲಲ್ಲಿ ನಮ್ಮ ಮನೆಗಳಿಗಿಂತ ತುಂಬ ಚೆನ್ನಾಗಿರುವಂಥ ಅಡುಗೆ ಮಾಡ್ತಾರೆ. ಅಷ್ಟು ಒಳ್ಳೆ ತರಕಾರಿಗಳು ತೊಗೊಬರ್ತಾರೆ, ಒಳ್ಳೆ ಅಕ್ಕಿಗಳು ತರ್ತಾರೆ, ರಾಯಚೂರ್ದ ಅಕ್ಕಿ ತರ್ತಾರೆ. ಸುಮ್ಮನೆ ಎಲ್ಲೋ ಯಾವುದೋ ಏನೋ ಇದು ದಾನ ಕೊಡ್ತಾರಲ್ಲ ಆ ಥರ ಅಕ್ಕಿ ಯಾವುದೂ ಅಲ್ಲ ಅದು. ಆಮೇಲೆ ಸೆಲೆಕ್ಟೆಡ್ ಬೇಳೆಗಳೇ ತರ್ತಾರೆ. ಒಳ್ಳೆ ಕಂಪ್ನಿಗಳು ಟೆಂಡರ್ ಕರೆದು ತುಂಬ ಚೆನ್ನಾಗಿರುವಂಥದ್ದು. ಅಲ್ಲಿ ನಾವು ದಾಸ್ತಾನು ಗೋಡೌನ್ಗಳು ನೋಡ್ತೀವಲ್ಲ ನಾವು, ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಪ್ರತಿ ದಿವಸದ ಅಡುಗೆ ಮಾಡಿದಂಥ ಪ್ರತಿ ದಿವಸದ ಸ್ಯಾಂಪಲ್ಲು ಸಪ್ರೇಟ್ ಎತ್ತಿಡಬೇಕು. ಯಾವ ದಿವಸದಲ್ಲಿ ಯಾವುದು ಊಟ ಮಾಡಿದ್ದು, ಏನಾರು ಹೆಚ್ಚು ಕಡಿಮೆ ಕೈದಿಗಳಿಗೆ ಏನಾದರೂ ಆದರೆ ಅವ್ರು ಅಲಿಗೇಷನ್ ಏನಾರು ಮಾಡಿದ್ರೆ, ಏನೋ ಬೆರೆಸ್ಬಿಟ್ಟಿದ್ರು ಎಲ್ರಿಗೂ ಆಗ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿದಾಗ what is the reason behind of it ಅಂತ ಗೊತ್ತಾಗಬೇಕಲ್ಲ ಅವ್ರಿಗೆ. ಆ ಕಾರಣಕ್ಕೋಸ್ಕರ ಏನಾಗ್ತದೆ, ಅದನ್ನು ಪ್ರತಿ ದಿವಸ ಮಾಡುವಂಥದ್ದಾಗ್ತದೆ. ಆಮೇಲೆ ಅವ್ರಿಗೆ ವೀಕ್ಲಿ ಏನು ನಾನ್ ವೆಜ್ ತಿನ್ನುವಂಥವ್ರಿಗೆ ಅವ್ರಿಗೆ ಭಾಳ ಚೆನ್ನಾಗಿರ್ತಕ್ಕಂಥ ಸೆಲೆಕ್ಟೆಡ್ ಮಟನ್ಗಳು, ಅದು ಅದು ಬೋನ್ಲೆಸ್ಸು, ಅವ್ರಿಗೆಲ್ಲ ಬೋನ್ ಕೊ ಜೊತೆ ಕೊಡೋದಿಲ್ಲ ಅದು. ಯಾಕೆಂದರೆ ಅದು ಏನಾದ್ರು ಮಾಡ್ಕೊಬಿಡ್ತಾರೆ, ಏನಾದರೂ ಮಾಡ್ತಾ ಮಾಡ್ಕೊಳ್ಳುವಂಥ ಮನಸ್ಥಿತಿ ಅಲ್ಲೇ ಕೊಡಲ್ಲ ಅಂದರೆ ಲೆಕ್ಕ ಹಾಕೊಳ್ಳಿ ಹೇಗಿರ್ತದೆ ಒಬ್ಬ ಮನುಷ್ಯನ ಮನಸ್ಥಿತಿ. ಬೋನ್ ತೆಗೆದು ಕೊಡ್ತಾರೆ ಅವರು ಅಂತ ಅಂದರೆ ಅವ್ರ ಮನಸ್ಥಿತಿಗಳು ಹೆಂಗಿರ್ತವೆ, ಕೊಟ್ಟರೆ ಏನಾಗಿ ಮಾಡ್ಕೋಬೋದು ಈ ಮನುಷ್ಯ ಅಂತ ಅನ್ನುವಂಥದ್ದು ಅದೆಲ್ಲ ಸಾಬೀತಾಗಿರ್ತಕ್ಕಂಥದ್ದು. ಹಲವಾರು ಪ್ರಕರಣಗಳಲ್ಲಿ ಜೈಲಿಗೆ ಹೋದಾಗ, ಅಲ್ಲಿ ಹೋದಾಗ ಸೂಸೈಡ್ ಟೆಂಡೆನ್ಸಿ ತುಂಬ ಜಾಸ್ತಿ ಆಗ್ತಕ್ಕಂಥದ್ದು. ಅದಕ್ಕೆ ಅವರು ಪ್ರತಿ ವಾರ ವಾರಗಳಗಟ್ಟಲೆ ಅವರು ಅದಕ್ಕೆ ಏನೇನು ಪ್ರೋಗ್ರಾಮ್ಗಳು ಮಾಡುವಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಇವ್ರ ವಿಚಾರದಲ್ಲಿ ತುಂಬ ಜನ ಹೋಗಿ ಡಿಸ್ಟರ್ಬ್ ಮಾಡ್ತಾವ್ರೆ. ಈಗಂತೂ ಈಗಾಗಲೇ ಜೈಲ್ ಹತ್ರ ಮಿನಿಮಮ್ ಡೈಲಿ ನೂರಿಂದ ನೂರೈವತ್ತು ಜನ ಅಲ್ಲಿ ಅಲ್ಲಿರ್ತಾರೆ. ನಮ್ಮನ್ನು ಬಿಡಿ, ನಾವು ನೋಡಬೇಕು, ನಾವು ಇಂಟರ್ವ್ಯೂ ಹಾಕ್ಬೇಕು, ಹಂಗಾಗಲ್ಲ ಅದು. ಸಿಕ್ಕಾಪಟ್ಟೆ ಆ ಥರ ಜೈಲಿಗೆ ಹೋಗ್ಬಿಟ್ಟು ಎಲ್ಲರಿಗೂ ಕರೆದು ಕರೆದು ಇಂಟರ್ವ್ಯೂ ಹಾಕಿ ಅವ್ರನ್ನ ಕರೆಸಿ ಪ್ರದರ್ಶನ ಮಾಡುವಂಥದ್ದೆಲ್ಲ ಆಗೋದಿಲ್ಲ. ಅವ್ರು ಇಂಥವ್ರನ್ನೇ ಇಂಥವರೇ ಬರಬೇಕು ಅಂತ ಇದೆ ಅಲ್ಲಿ ಮ್ಯಾನ್ಯುವಲಲ್ಲಿ, ಇಂತಿಂಥವ್ರನ್ನ ನೀವು ಮಾತಾಡಿಸ್ಬೋದು, ಆಮೇಲೆ ಇಷ್ಟೇ ನಿಮಗೆ ಅವು ಮಾತಾಡಿಸುವಂಥ ಅವಶ್ಯಕತೆ ಇರುವಂಥದ್ದು ಅಂದ್ಬಿಟ್ಟು ಅಂತ. ಅದು ಸ್ವಲ್ಪ ಈ ಬೇರೆ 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 ಪ್ರಕರಣಗಳು ಬೇರೆ ಬೇರೆ ಸ್ವರೂಪದಲ್ಲಿ ಹೋಗ್ತಾ ಇರ್ತವೆ ಜೈಲ್ ಹತ್ರ.
ಇನ್ನು darshan ಅವರ ಪ್ರಕರಣವನ್ನ ನೋಡ್ತಾ ಹೋಗೋದಾದ್ರೆ ಎಲ್ಲಾ ಸಾಕ್ಷಿಗಳು ಕೂಡ ಎವಿಡೆನ್ಸ್ಗಳು ಸಿಕ್ಕಿದಾವೆ ಅಂತ ಹೇಳಿ, C C T V footage, ಆ ಏನು ಅವರ ಜೀಪ್ ಹೋಗಿರೋದು, ಮೂರು ಗಂಟೆಯಲ್ಲಿ ವಾಪಸ್ ಬಂದಿರೋದು, ಇನ್ನು renukaswamy ಅವರ ಮರಣೋತ್ತರ ಪರೀಕ್ಷೆಯನ್ನ ನೋಡಿದ್ರೆ ಸುಟ್ಟ ಗಾಯಗಳಾಗಿರ್ಬೋದು, ಹೊಡೆದಿರೋದಾಗಿರ್ಬೋದು. ಸೊ ಅದನ್ನ ಕೂಡ ಅವ್ರು ಹೇಳ್ತಾರೆ, ಪ್ರತಿಯೊಂದು ಕೈದಿಯನ್ನ ಕೂಡ ಬೇರೆ ಬೇರೆ ರೂಮ್ನಲ್ಲಿಟ್ಟು ಅವ್ರು ಹೇಳೋದು ಇವ್ರು ಹೇಳೋದು ಟ್ಯಾಲಿ ಆಗುತ್ತಾ ಅಂತ ಹೇಳಿ ಕೂಡ ಈ ರೀತಿಯಲ್ಲಿ ತನಿಖೆ ಸಾಗತ್ತೆ. ಜೊತೆಗೆ ಇಷ್ಟೊಂದು ಎವಿಡೆನ್ಸ್ ಇರುವಾಗ ಯಾಕೆ ಇನ್ನೂ ಕೂಡ ಒಂದು ಜಡ್ಜ್ಮೆಂಟ್ ಅನ್ನ ತಗೊಳ್ಳೋಕೆ ಇಷ್ಟು ಡಿಲೇಯನ್ನ ಮಾಡ್ತಾರೆ? ಅಥವಾ ಸೊ ಇಷ್ಟೊಂದು ಫೋನ್ ಕಾಲ್ಸ್ಗಳಿದ್ದಾವೆ, ಸೊ ಇವರು ಬಳಿ ಅವರು darshan ಅವ್ರಿಗೆ ಕಾಲ್ ಮಾಡಿರೋದಾಗಿರ್ಬೋದು, ಚಿತ್ರದುರ್ಗದಿಂದ ಕೂಡ ಬೆಂಗಳೂರಿಗೆ ಕರ್ಕೊಂಡು ಬಂದು ಈ ಎಲ್ಲ ಇಷ್ಟೊಂದು ಹಾರ್ಡ್ ಎವಿಡೆನ್ಸ್ ಇರುವಾಗ ಯಾಕೆ ಸರ್ ಇಷ್ಟೊಂದು ಡಿಲೇ ಮಾಡ್ತಾರೆ ಅಂತ ಹೇಳಿ?
ನಾನು ಈ ಪ್ರಶ್ನೆಗೆ ಉತ್ತರ ಕೊಡೋಕೆ ಮೊದಲೇ ನಾನು ಟೂ ತೌಸಂಡ್ಗೆ ಹೋಗ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಪ್ರಕರಣ ಅಪಹರಣ ಆಯಿತು ಎರಡು ಸಾವಿರದಲ್ಲಿ.
ಎರಡು ಸಾವಿರದಲ್ಲಾಗಿ ಅವರು ಸುಮಾರು ನೂರೆಂಟು ದಿನಗಳ ಕಾಲ ವೀರಪ್ಪನ ಒಳಗಡೆ ಬಂಧನದಲ್ಲಿ ಇಟ್ಕೊಂಡಿದ್ದ, ಹಲವಾರು ಕಡೆ ಕಾಡಿನಲ್ಲಿ ದುರ್ಗಮ ಪ್ರದೇಶದಲ್ಲಿ ಮಲಗಿಸ್ಕೊಂಡಿದ್ದ. ಅದಕ್ಕೆ ಬಿಡುಗಡೆಗೋಸ್ಕರ ಹಲವಾರು ಸಂಘ ಸಂಸ್ಥೆಗಳು ನಿರಂತರವಾಗಿ ಪ್ರಯತ್ನಪಟ್ಟು, ಅದಾದಮೇಲೆ ಅದರ ಫಲವಾಗಿ ಏನು ಕೊನೆಗೂ ಎಕ್ಸ್ಟಾರ್ಷನ್ ಮನಿ ತೊಗೊಂಡ ತೊಗೊಂಡ್ಲಿಲ್ಲ, ಅದು ಬೇರೆ ಬೇರೆ ವಿಚಾರ. ಅದು ಅದನ್ನು ತಗೊಂಡು ಅವನು ಅಲ್ಲಿಂದ ಅವನು ರಾಜ್ಕುಮಾರ್ ಅವ್ರನ್ನ ನೂರೆಂಟು ದಿನಗಳ ಕಾಲ ಇಟ್ಕೊಂಡು ಬಿಡುಗಡೆ ಮಾಡ್ದ ಅಂತ ಹೇಳುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿತ್ತು, ಇಡೀ ದೇಶದ ಎಲ್ಲ ಮಾಧ್ಯಮಗಳಿಗೂ ಗೊತ್ತಿತ್ತು, ಇಡೀ ದೇಶದ ಎಲ್ಲ ಜುಡಿಷಿಯರಿಗೆ ಗೊತ್ತಿತ್ತು. ಆಮೇಲೆ ಯಾರಿಗೂ ಯಾರಿಗಾದ್ರೂ ಗೊತ್ತಿಲ್ಲ ವಿಚಾರ, ರಾಜ್ಕುಮಾರ್ ಅವ್ರು ಏನಾದರೂ ಕಿಡ್ನಾಪ್ ಆದದ್ದು ಪ್ರಕರಣ ಕಾಡಿಗೆ ಕರ್ಕೊಂಡು ಹೋದದ್ದು ಅಂತಂದರೆ ನನ್ನ ಲೆಕ್ಕದಲ್ಲಿ ಅದಕ್ಕಿಂತ ದಡ್ಡತನ ಅನ್ಎಜುಕೇಟೆಡ್ ಇನ್ನು ಬೇರೆ ಯಾರಿಲ್ಲ ಅಂತ ಅನ್ನಿಸ್ತದೆ. ಆದ್ರೂ ಸಹ ಪ್ರಕರಣ ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಅವರೆಲ್ಲ ಎನ್ಕೌಂಟ್ರ್ ಆಗ್ತಾರೆ. ಎರಡು ಸಾವಿರದ ಆರರಲ್ಲಿ ಅಣ್ಣವ್ರು ತೀರ್ಕೊಬಿಡ್ತಾರೆ. ಇದರ ಜಡ್ಜ್ಮೆಂಟು ಉಳಿದಿದ್ದ ಆರೋಪಿಗಳು ದಸ್ತಗಿರಿ ಆಗಿರ್ತಕ್ಕಂಥವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ಆಗುತ್ತೆ. ಅದು ತೀರ್ಮಾನ ಆಗಿ ಏನಾಗುತ್ತೆ, ಅವ್ರ ಮೇಲೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಅವರು ಕಿಡ್ನಾಪ್ ಮಾಡಿದ್ದಾರೆ ರಾಜ್ಕುಮಾರ್ ಅವ್ರನ್ನ ಕಾಡಿಂದ ಗಾಜ್ನೂರು ಏನಲ್ಲಿಂದ ಅವ್ರ ಊರಿಂದ ಗಾಜ್ನೂರಿಂದ ಕಾಡಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲಿಂದ ಇವನ್ನೆಲ್ಲ ಬಿಡುಗಡೆ ಮಾಡ್ತಾಯಿದ್ದೀನಿ ಅಂತ ಅನ್ನುವಂಥದ್ದನ್ನ ನಾವು ಡಾಕ್ಯುಮೆಂಟಲ್ಲಿ ನೋಡ್ತೀವಿ. ಅಂದರೆ ನಾವು ಏನು ಅನ್ಕೋತೀವಲ್ಲ ಹಾಗೆ ನ್ಯಾಯಾಲಯದ ಒಳಗಡೆ ನಾವೇನು ಭಾವಿಸ್ತೀವಲ್ಲ, ನಾವೇನು ಅಂದ್ಕೊಳ್ತೀವಿ, ನಾವೇನೂ ಏನೇನು ಇಲ್ಲೆಲ್ಲ ನಾವು ಅಂದ್ಕೊಳ್ತೀವಲ್ಲ, ಆ ಥರ ನ್ಯಾಯಾಲಯದ ಒಳಗಡೆ ಏನು ಟ್ರೇಲ್ ನಡೆಯುತ್ತಲ್ಲ, ಅದು ನಡೆಯುವಂಥ ಪ್ರಕ್ರಿಯೆಗಳಿರ್ತಾವಲ್ಲ, ಅದೇ ಬೇರೆ ಥರವಾದಂಥ ಪ್ರಕ್ರಿಯೆಗಳಿರ್ತವೆ. ನಾವೇನು ಮಾಡೋದಂಥ ಕೆಲಸಕ್ಕೆ ಅದು ಪೂರಕವಾಗಿ ಏನೇನು ವಿಟ್ನೆಸಸ್ಗಳು, ಏನೇನು ಮಜರ್ದಾರರುಗಳು ನೋಡಿದಂಥವರು ಜ ಅವರು ಅದನ್ನು ಅದನ್ನು ಪ್ರತಿನಿಧಿಸಿದಂಥ ನಮ್ಮಂಥ ವಿಟ್ನೆಸಸ್ಗಳನ್ನ ನಾವು ಅವ್ರಿಗೆ ಪೂರಕವಾಗಿ ನೀಡಿದಂಥವ್ರು, ಅವರುಗಳು ಇಲ್ಲಿ ನಮ್ಮ ಮುಂದೆ ಏನು ಹೇಳಿರ್ತಾರೋ ಅದನ್ನು ಪೂರಕವಾಗಿ ನೂರಕ್ಕೆ ನೂರರಷ್ಟು, ತೊಂಬತ್ತೊಂಬತ್ತು ಅಲ್ಲ, ತೊಂಬತ್ತೊಂಬತ್ತು ಹೇಳ್ಬಿಟ್ರೆ ಹೊಟ್ಟೋಗ್ಬಿಡುತ್ತೆ, ಒಂದು ಪರ್ಸೆಂಟ್ ಬಿಟ್ರೂ ಹೊಟ್ಟೋಗ್ಬಿಡುತ್ತೆ. ನೂರಕ್ಕೆ ನೂರರಷ್ಟು ಹೇಳ್ಬೇಕು ಅವರು. ತೊಂಬತ್ತೊಂಬತ್ತು ಹೇಳ್ದೆ ಇನ್ನೊಂದು ಬಿಟ್ಟೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಕ್ವಿಟ್ ಆಗಿಬಿಡುತ್ತೆ ಕೇಸು, ಬೆನಿಫಿಟ್ ಆಫ್ ಡೌಟ್ ಹೊಟ್ಟೋಗ್ಬಿಡುತ್ತೆ. ಆ ಕಾರಣಕ್ಕೆ ನೂರಕ್ಕೆ ನೂರರಷ್ಟು ಜನ ಅವತ್ತೊಂದು ದಿವಸ ಆ ಟ್ರಯಲಲ್ಲಿ ಕೋರ್ಟ್ ಮುಂದೆ ಸಾಕ್ಷ್ಯಾಧಾರಗಳನ್ನ ನೀಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡಿಜಿಟಲ್ ಎವಿಡೆನ್ಸಸ್ಗಳು, ಸೈಬರ್ ಅಫ ಏನೇನಕ್ಕೆ ಸಂಬಂಧಪಟ್ಟಂಥವು ಇರ್ತವೆ, ಇವೆಲ್ಲ ಫೊರೆನ್ಸಿಕ್ ಏನು ಸಂಬಂಧಪಟ್ಟಂಥ ದಾಖಲಾತಿಗಳೇನೇನಿರ್ತಾವೋ ಅವು ಈಗಿನ ನಮ್ಮ ಜುಲೈನಿಂದ ಬಂದಂಥ ಕಾನೂನುಗಳ ವ್ಯವಸ್ಥೆಗೆ ಅಡಿಯಲ್ಲಿರ್ತಕ್ಕಂಥ ಪ್ರೈಮರಿ ಎವಿಡೆನ್ಸ್ ಆಗಿಲ್ಲ, ಅವು ಸೆಕೆಂಡ್ರಿ ಎವಿಡೆನ್ಸ್ ಆಗಿದ್ದಾವೆ. ಈ ಜುಲೈಯಿಂದ ಈಚೆಗೆ ಎಲ್ಲ ಇವುಗಳೆಲ್ಲ ಪ್ರೈಮರಿ ಎವಿಡೆನ್ಸ್ ಆಗಿ ಕನ್ವರ್ಟ್ ಆಗಿರೋದ್ರಿಂದ ನನ್ನ ಲೆಕ್ಕದಲ್ಲಿ ಈ ಒಂದು ಬಹುಭಾಗ ಅವ್ರಿಗೆ ಆ ತನಿಖಾ ಕಾಲದಲ್ಲಿ ಎಷ್ಟು ಪೂರಕವಾಗಿರ್ತವೆ ಇವು ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ನಾವು ಹಲವಾರು ಪ್ರಕರಣಗಳಲ್ಲಿ, ತುಂಬ ಪ್ರಕರಣಗಳಲ್ಲಿ ಹತ್ತಿರದಲ್ಲೇ ಇಲ್ಲೇ ಇದು ಇದೇ ಸಿ ಸಿ ಟಿ ವಿ ಎದುರುಗಡೆನೇ ಕೊಚ್ಚಾಕಿರ್ತಕ್ಕಂಥವ್ರು ನೋಡಿದ್ದೀವಿ, ಹೌದಲ್ವಾ? ನೀವು ಮಾಧ್ಯಮಗಳಲ್ಲಿ ತೋರಿಸ್ತಾ ಇರ್ತೀರಿ. ಅವನ್ನೆಲ್ಲನೂ ನಾವು ಭಾಳ ದಾಖಲಾತಿಗಳ ಪ್ರಕಾರ ಎಲ್ಲನೂ ಸರಿಯಾಗಿ ಸೀಸ್ ಮಾಡಿ ಅವನು ನಾವು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಉಂಟು, ತೋರಿಸಿರೋದು ಉಂಟು. ನೋಡಿ ಸರ್, ಈ ಥರ ಇವರೇ ನೋಡಿ, ಇವರೆಲ್ಲ ಅನ್ಕ ಮಾಡ್ತಾ ಇರೋರು ಇಲ್ಲಿರುವಂಥವ್ರು, ಬಾಕ್ಸಲ್ಲಿರುವಂಥವ್ರು ಇವರು ಅಂದ್ಬಿಟ್ಟು ಅಂತ. ಆದರೆ ಕೋರ್ಟು ಹೇಗೆ ಅದನ್ನು ಗ್ರಹಿಸ್ತದೆ, ಹೇಗೆ ಗಣನೆಗೆ ತಗೊಳ್ತದೆ ಅಂತ ಅನ್ನುವಂಥದ್ದು ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ ಅದು.
ಇನ್ನು ಅವರವರ ಪರ
ಹೌದೌದು. ಆಮೇಲೆ ಅದು ಅಲ್ಲಿ ಏನು ನಡೀತಾ ಇತ್ತು, ಆಮೇಲೆ ಅಲ್ಲಿ ಪು ಎಲ್ಲ ಚರ್ಚೆ ಆಗುತ್ತೆ, ಒಂದು ಯಾವುದು ಬಿಟ್ಟೋಗಲ್ಲ. ಅಲ್ಲಿ ಟ್ರಯಲ್ ನಡೆಯುವಂಥ ಸಮಯದಲ್ಲಿ ಅದು ಓಪನ್, ಏನು ಬೇಕಾದ್ರೂ ಜಡ್ಜ್ಮೆಂಟ್ವರೆಗೂ ಏನೂ ಎವಿಡೆನ್ಸ್ ಬೇಕಾದ್ರೂ ತೊಗೊಂಡೋಗಿ ಕೊಡ್ಬೋದು ಒಬ್ಬ ತನಿಖಾಧಿಕಾರಿ, ಕೊನೆ ಲಾಸ್ಟ್ವರೆಗೂ. ಜಡ್ಜ್ಮೆಂಟಿಗೆ ಪೋಸ್ಟ್ ಆಗೋದವರೆಗೂ ಆಗಲ್ಲ, ಜಡ್ಜ್ಮೆಂಟ್ ಆರ್ಗ್ಯುಮೆಂಟ್ ನಡೀತಾ ಇದೆ ಅನ್ನೋವರೆಗೂ ಕೊಡ್ಬೋದು. ಲಾಸ್ಟ್ ತೊಂಬತ್ತೊಂಬತ್ತನೇ ದಿವಸಕ್ಕೂ ಎವಿಡೆನ್ಸ್ಗಳನ್ನ ತೊಗೊಂಡೋಗಿ ಕೊಡ್ಬೋದು ನಾವು ಇವ್ರ ಮೇಲೆ ಇರ್ತಕ್ಕಂಥವು ಅಂತ. ಆ ಕಾರಣಕ್ಕೆ ನಮಗೆ ಮೇಲ್ಕಂಡ ಈ ಪ್ರಿಮಾಫಸಿ ಎವಿಡೆನ್ಸ್ಗಳು ಇಷ್ಟೊಂದೆಲ್ಲ ಇದ್ದಾವೆ, ಅಯ್ಯಯ್ಯೋ ಬಿಡು ಈ ಕೇಸ್ ಇಷ್ಟೆಲ್ಲ ಆಗೋಗ್ಬಿಟ್ಟಿದೆ, ಎಲ್ಲ ನೋಡೋರಿದ್ದಾರೆ, ಇವ್ರ ಗ್ಯಾರಂಟಿ ಹ್ಯಾಂಗಿಂಗ್ ಆಗ್ಬಿಡ್ತದೆ, ಇಲ್ಲ ಡೆತ್ತು ಪೆನಾಲ್ಟಿ ಆಗ್ಬಿಡ್ತದೆ, ಏನು ಇಲ್ಲ ಅಂದರೆ ಇವ್ರಿಗೆ ಲೈಫ್ ಕನ್ವಿಕ್ಷನ್ ಆಗ್ಬಿಡ್ತದೆ ಅನ್ನುವಂಥ ಅವ್ರಿಗೆ ಆದಂಥ ಒಂದು ಭ್ರಮಾಲೋಕದಲ್ಲಿ ಏನಿರ್ತಾರಲ್ಲ ಅವ್ರಿಗೆ ಭಾಳ ದಿವಸಗಳು ಬೇಕಾಗುತ್ತೆ ಇದಕ್ಕೆಲ್ಲ ಉತ್ತರಗಳು. ಈಗ ಏನು ಹೇಳಿರ್ತಾರಲ್ಲ ಯಾರಿಗೂ ಗೊತ್ತಿಲ್ಲ ಏನು ಹೇಳಿದ್ದಾರೆ ಅಂದ್ಬಿಟ್ಟು ಅಂತ. ಅವತ್ತೊಂದು ದಿವಸ ಹೋಗಿ ಬಾಕ್ಸಲ್ಲಿ ನಿಂತ್ಕೊಂಡು ಅವ್ರು ಏನು ಹೇಳ್ತಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಯಾಕೆಂದ್ರೆ ನಾವ್ಯಾರಾದರೂ ಹೋಗಲ್ಲಿ ನಿಂತ್ಕೊಂಡ್ರೆ ಇಲ್ಲ ಅಕಸ್ಮಾತ್ ಟ್ರೇಲ್ ಏನಾದ್ರು ಮಾಡ್ದೆ ಮಾಡುವಂಥ ಸಮಯದಲ್ಲಿ ಭಾಳ ಕೆಲವಷ್ಟೆಲ್ಲ ಭಾಳ ಇಂಪಾರ್ಟೆಂಟ್ ಟ್ರೇಲ್ಗಳಿದ್ದಾಗ ಜನ ಹೋಗಿ ನೋಡ್ತಾರೆ, ಅವಾಗೇ ಗೊತ್ತಾಗ್ಬಿಡ್ತದೆ ಏನು ಇವನು ಹಿಂಗೆ ಹೇಳ್ತಾ ಇದ್ದಾನಲ್ಲ, ಹಾಂ ಏನು ವಿರುದ್ಧವಾಗಿ ನೋಡ್ತಾ ಇದ್ದವ್ರಿಗೆ ಗೊತ್ತಾಗ್ತದೆ ಏನು ಹಿಂಗೆ ವಿರುದ್ಧವಾಗಿ ಹೇಳ್ತಾವನಲ್ಲ ಇವನು ಅಂತ. ಎಲ್ಲ ಸಹಕಾರ ಮಾಡ್ತಾರೆ, ಆದರೆ ಸಹಕಾರ ಮಾಡುವ ರೀತಿಯಲ್ಲಿ ಪೊಲೀಸರುಗಳಿಗೆ ಮ ಅವರು ಅವನ ಜೊತೆಯಲ್ಲಿ ಅವ್ರಿಗೂ ಆ ಆ ಕಡೆ ಸೈಡ್ಗೂ ಸಹಕಾರ ಒಂದು ಐದು ಪರ್ಸೆಂಟ್ ಮಾಡಿಬಿಡ್ತಾರೆ.
ಸೊ ಈ ಪ್ರಕರಣದಲ್ಲಿ ಸರ್ ಕರ್ನಾಟಕ ಪೊಲೀಸರಿಗೆ ಬಹಳ ಶ್ಲಾಘನೆ ವ್ಯಕ್ತವಾಯಿತು. ಅವರನ್ನ ಬಂಧಿಸಿದ ರೀತಿ ಆಗಿರ್ಬೋದು, ಅವ್ರನ್ನ ಕರ್ಕೊಂಡು ಬಂದಿರೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಾನೇ ಬರ್ತೀನಿ ಅಂದ್ರೂ ಬೇಡ ನೀವು ನಡೀರಿ, ನಾನು ನನ್ನ ಕಾರಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ಪೊಲೀಸ್ ಗಾಡಿನೇ ಹತ್ತಬೇಕು ಅನ್ನುವಂಥದ್ದಾಗಿ ಡೈರೆಕ್ಷನ್ ಅನ್ನ ಕೊಟ್ಟರು. ಸೊ ಸಾಕಷ್ಟು ಜನರ ಮೆಚ್ಚುಗೆಗೆ ಕರ್ನಾಟಕ ಪೊಲೀಸ್ ಇಲಾಖೆ ಪಾತ್ರವಾಯಿತು ಅಂತಲೇ ಹೇಳ್ಬೋದು. ಈ ಒಂದು ದೊಡ್ಡ ಕೇಸ್ ಅಂದ್ರೆ ಇಡೀ ರಾಜ್ಯವೇ ಮಾತ್ರವಲ್ಲ ದೇಶವೇ ಈ ಒಂದು ಪ್ರಕರಣವನ್ನ ತಿರುಗಿ ನೋಡಿದೆ. ಸೊ ಎಲ್ರಿಗೂ ಕೂಡ ಇದರ ಔಟ್ಕಮ್ ಏನಾಗಿರ್ಬೋದು, ಸೊ ಮತ್ತೊಬ್ಬರಿಗೆ ಇದೊಂದು ಪಾಠ ಆಗಿರ್ಬೇಕು ಅನ್ನುವಂಥ ರೀತಿಯಲ್ಲಿ ಎಲ್ಲರೂ ಕೂಡ ಮಾತನಾಡ್ತಾ ಇರುವಂಥದ್ದು. ಈ ತನಿಖೆಯಲ್ಲಿ ಸರ್ ಸೊ ಎಲ್ಲಾದ್ರೂ ಅಡೆ ಅಡೆತಡೆಗಳಾಯ್ತು ಅಥವಾ ತಪ್ಪುಗಳಾಯ್ತು, ರಾಜಕೀಯ ಪ್ರಭಾವಕ್ಕೆ ಏನಾದ್ರೂ ನೀವು ನೀವು ನಿಮ್ಮ ಈ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಒಳಗಾಗಿದ್ರ ಅಥವಾ ಪೊಲಿಟಿಕಲ್ ಪ್ರೆಷರ್ ಅಂತ ಏನ್ ಕರೀತಾರೆ, ಇದೇ ರೀತಿಯಲ್ಲಿ ತನಿಖೆ ಸಾಗಬೇಕು ಅಂತ ಹೇಳಿ, ಈ ರೀತಿ ಆದ್ರೆ ಅದು ಯಾವ ಪ್ರಮಾಣವನ್ನು ಬೀರತ್ತೆ ಅಂದ್ರೆ ಸಿಕ್ಕಾಕೊಂಡ್ರೆ ಅಂತ ಹೇಳಿ?
ನೋಡಿ, ಈಗ ಇದುವರೆಗೂ ತನಿಖಾ ಕಾಲದಲ್ಲಿ ನನ್ನ ಲೆಕ್ಕದಲ್ಲಿ ಈ ಥರ ಯಾವುದಾದ್ರೂ ಅವ್ನಿಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಿ ಏನಾದರೂ ಸಾಧ್ಯ ಆಗಿ ಸಣ್ಣ ಪುಟ್ಟ ಮಾತಾಡಿರ್ತಾರೆ, ಮಾತಾಡಿರೋದಿಲ್ಲ ಅಂತ ಹೇಳುವಂಗಿಲ್ಲ. ಏನೋ ಮಾಡಿಬಿಟ್ಟಿದ್ದಾನೆ ದಡ್ಡ ಮನುಷ್ಯ, ಏನೋ ಈ ಥರ ಮಾಡಬಾರ್ದಾಗಿತ್ತು ಅವನೂ, ಅವನು ತುಂಬ ಹೆಣ್ಮಕ್ಳಿಗೆ ಮಾಡಿದ್ದಾನಂತೆ ಈ ಥರ ಎಲ್ಲ, ಈಗೆಲ್ಲ ಅವ್ನು ಅವನು ವೃತ್ತಿಪರ ಅಂತೆ ಅವನು, ಈ ಇದೇ ಥರ ಯಾರ ಥರ ಸಹಿಸ್ಕೊಂಡಿರ್ತಾರೆ. ಈ ಥರ ಮಾತುಕತೆಗಳಿಂದ ಭಾಳ ಬಾ ಇನ್ ಇನ್ ಇಂಡೈರೆಕ್ಟಾಗಿ ಆ ಥರ ಒಂದು ಅವನ ಮೇಲೆ ಬೆ ಪ್ರಭಾವ ಬೀರುಗಳು ಬೀರಿರುವಂಥವು ಇದ್ದರೂ ಇರ್ಬೋದು, ಇಲ್ಲ ಅಂತ ಅನ್ನೋಂಗಿಲ್ಲ. ಬಟ್ ಅವು ಯಾಕೂ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ. ಯಾಕೆಂದರೆ ನಾವು ಪುಸ್ತಕದ ರೂಪದಲ್ಲಿ, ಪೇಪರ್ ಮೇಲೆ, ಕಾನೂನಿನ ರೂಪದಲ್ಲಿ ಏನು ನಾವು ಇಳಿಸೋಕೆ ಪ್ರಾರಂಭ ಮಾಡ್ತೀವೋ ಇವೆಲ್ಲ ಗಾಯಬಾಗ್ಬಿಡ್ತವೆ, ಯಾವುದು ಸಿಗೋದಿಲ್ಲ, ಒಂದು ಇರುವುದಿಲ್ಲ ಯಾವುದೂ. ಆ ಕಾರಣಕ್ಕೋಸ್ಕರನೇ ಯಾರೇ ಏನೇ ಮಾಡಲಿ, ಒಂದು ಅಲ್ಲಿಂದ ನೋಡಿ ಪ್ರಪ್ರಥಮವಾಗಿ ಹಿಡ್ಕೊಂಡು ಅವ್ರ ಗಾಡಿನಲ್ಲಿ ಅಕಸ್ಮಾತ್ ಒಂದು ವೇಳೆ ಅವ್ರ ಕಾರಲ್ಲೇ ಕೂತ್ಕೊಂಡು ಅವ್ರ ಕಾರಲ್ಲಿ ಒಂದು ನಾಲ್ಕು ಜನ ಪೊಲೀಸರು ಹಾಕಿ ಆಯ್ತು ನಾವು ನಮ್ಮ ಕಾರಲ್ಲಿ ಬರ್ತೀವಿ, ನೀನು ನಿನ್ನ ಕಾರಲ್ಲಿ ಬಂದಿದ್ರೆ ಅದೆಲ್ಲೋ ಬೇರೆ ಡೈಮೆನ್ಷನ್ ತೊಗೊಳ್ತಿತ್ತು, ಅದನ್ನು ಬೇರೆ ಸ್ವರೂಪನೇ ತ ಅಲ್ಲಿಂದ ರಸ್ತೆ ಮೈಸೂರಿಂದ ಬೆಂಗಳೂರುವರೆಗೂ ಒಂದು ಒಂದು ಹತ್ತು ಎಪಿಸೋಡ್ ಆಗ್ಬಿಟ್ಟಿರೋದು.
ಇವ್ರು ಬಂಧಿಸಿದ ರೀತಿ ನೋಡಿ, ಆಗ ನೋಡಿ ಈ ಥರ ಮಾಡಿದ್ರು ಇವರು, ಇಲ್ಲೇ ಶುರುವಾಯ್ತು ಇವ್ರದ್ದೆಲ್ಲ ಕಾಂಪ್ರಮೈಸ್ ಅಂತ ಅನ್ನುವಂಥದ್ದು. ಬಟ್ ಅದೆಲ್ಲ ಆಗದೇ ಇರೋದ್ರಿಂದ ಜನಗಳಿಗೆ ಮತ್ತು ಸಾರ್ವಜನಿಕ ಅಭಿಪ್ರಾಯದಲ್ಲಿ, ಸಾರ್ವಜನಿಕ ವಲಯದಲ್ಲಿ ನಮ್ಮ ಪೊಲೀಸು ತುಂಬ ಚೆನ್ನಾಗಿ ಕೆಲಸದಲ್ಲಿ ಭಾಳ ಚೆನ್ನಾಗಿ ಎಲ್ಲೂ ವ್ಯತ್ಯಾಸ ಇಲ್ಲದೆ ಅಚ್ಚುಕಟ್ಟಾಗಿ, ಅದೇನೋ ಸಣ್ಣ ಪುಟ್ಟ ಯಾರ್ಯಾರೋ ಪೊಲೀಸರುಗಳು ಮಾತಾಡಿದ್ದು ಮತ್ತು ಆಡಿಯೋಗಳು ಅದು ಇದೆಲ್ಲ ಆಗಿದ್ದು ಅವರ ಅತಿರೇಕ, ಅದು ಅದು that is questionable.
ಆಡಿಯೋಗಳು ಅದ್ ನಿಜನಾ ಸರಿ?
ಅದು ಆರ್ ವೆದರ್ ಅವರೇನಾ ಅಲ್ವಾ, ಫೇಕಾ, ಇವೆಲ್ಲ ಈಗ ನಾವು ಅದನ್ನು ತಾರ್ಕಿಕವಾಗಿ ಮಾತಾಡುವಂಥದ್ದಲ್ಲ.
ಹೌದು, ಫೇಕಾ?
ಅದೆಲ್ಲ ನಮ್ಮ ತನಿಖಾ, ನಮ್ಮ ಇವರು ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲಿಸ್ತಾರೆ. ಆ ಕಾರಣಕ್ಕೆ ಇದುವರೆಗೂ ನಡ್ಕೊಂಡು ಬಂದಂಥ ಎಲ್ಲ ಪ್ರಕ್ರಿಯೆಗಳು, ಕಲೆಕ್ಟ್ ಮಾಡೋಂಥ ದಾಖಲಾತಿಗಳು, ಆಮೇಲೆ ಸೈಬರ್ಗೆ ಸಂಬಂಧಪಟ್ಟಂಥ ರಿಲೇಟೆಡ್ ಅಂತ ಎಲ್ಲ ದಾಖಲಾತಿಗಳು, ಮತ್ತು ಈಗ ಇದ್ರ ಕೆಳಗಡೆ ಸೆಕ್ಷನ್ ಆಫ್ ಲಾಗಳನ್ನ ಏನು ಜೋಡಿಸ್ಕೊ ಹಾಕಿದಾರಲ್ಲ ಅದು. ಆಮೇಲೆ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತದೆ, ನಾನೊಬ್ಬ ಭಾಳ ಮೂವತ್ತು ವರ್ಷ ಕಂಟಿನ್ಯೂಸ್ ಆಗಿ ತನಿಖೆ ಮಾಡಿರ್ತಕ್ಕಂಥವನು, ನಾನು ಬರೀ ಲ್ಯಾಂಡ್ ಆರ್ಡ್ರಲ್ಲೇ ಇದ್ದವನು, ನಾನೇನು ಬೇರೆ ಯಾವುದೇ ಈ ಸಂಬಂಧಪಟ್ಟಂಥ ಅದಕ್ಕೆ ಹೋಗಿಲ್ಲ, ನಾನು ಟ್ರಾಫಿಕ್ಕು ನೋಡಿಲ್ಲ, ಏನೂ ನೋಡಿಲ್ಲ. ನನಗೆ ಬರೀ ತನಿಖೆ ಕಾಲದಲ್ಲೇ ಮಾಡುವಂಥ ಸಮಯದಲ್ಲಿ ಏನಾಗ್ತದೆ ನಮಗೆ, ಇಂಥ ಕೇಸ್ ಮಾಡುವಂಥ ಸಮಯದಲ್ಲಿ ಇಷ್ಟು ಅತ್ಯಂತ ಹೆಚ್ಚಿಗೆ ಜನಗಳು ಇರ್ತಕ್ಕಂಥ ಮರ್ಡರ್ ಕೇಸ್ಗಳು ಇನ್ವಾಲ್ವ್ ಆಗಿರ್ತಕ್ಕಂಥ ಕೇಸಲ್ಲಿ ಈ ಎಸ್ಟಾಬ್ಲಿಷ್ ಮಾಡೋದಿದ್ವಲ್ಲ ಕೋರ್ಟ್ ಮುಂದೆ, it is a very very challengeable and difficult task ಅದು. ಅಂದರೆ ನಾವೆಲ್ಲ ಏನು ಮಾಡಿರ್ತೀವಿ, one forty three one forty seven writing hockey read with one forty nine ಅಂತ ಅನ್ಲಾಫುಲ್ ಅಸೆಂಬ್ಲಿ ಹಾಕಿ ಅದನ್ನು ನಾವು ಮೋಟಿವ್ನ ಪ್ರೂವ್ ಮಾಡೋಕ್ಕೆ ತ್ರೀ not to ಮತ್ತು ನಾವು one twenty B and ಅದರ್ದ ಬೇರೆ ಬೇರೆ ಇನ್ನೇನಾದ್ರು ಸೈಬರ್ದು ಏನಾದ್ರು ಇತ್ತು ಅಂದರೆ ಅದೊಂದು ಸೆಕ್ಷನ್ ಆಫ್ ಲಾಗಳು ಹಾಕ್ಕೊಳ್ತೀವಿ. ಈ ಒಂದು ಒಟ್ಟಾರೆ ಜನಗಳನ್ನ ಪೂರ್ಣ ಪ್ರಮಾಣದ ಎಲ್ಲ ಆರೋಪಿತರುಗಳಿಗೆ ಇವನು ಕೊಲೆ ಆದಂಥದ್ದು ಪೂರ್ಣ ಪ್ರಮಾಣದಲ್ಲಿ ಗೊತ್ತಿತ್ತು, ಇವರು ಮುಚ್ಚಿಟ್ಕೊಂಡ್ರು. ಆ ಕಾರಣಕ್ಕೆ ಇವರು ಎಲ್ಲರೂ ಸಹ ಈ ಒಂದು ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಒನ್ ಫಾರ್ಟಿ ನೈನ್ ನಾವೇನು ಆ್ಯಡ್ ಮಾಡ್ತೀವೋ ಅಂದರೆ ಆವಾಗ ಒನ್ನು ಒಂದೇ, ಸೆವೆಂಟೀನು ಒಂದೇ. ಆಗ ಒಂದ್ಗೇನು ದೊಡ್ಡ ಅವಕಾಶ ದೊಡ್ಡ ಆಗೋಯ್ತು, ಅವನೇನಿಲ್ಲ ದೊಡ್ಡವನಾಗ್ಬಿಟ್ಟ ಅವನು ದೊಡ್ಡ ಕ್ರಿಮಿನಲ್ಲು, ಸೆವೆಂಟೀನ್ ಚಿಕ್ಕ ಕ್ರಿಮಿನಲ್ಲು ಅಂತೇನಿಲ್ಲ, ಎಲ್ಲರೂ ಒಂದೇ.
ಎಲ್ಲರೂ ಒಂದೇ, ಎ ಒನ್ ಇಂದ ಹಿಡಿದು.
ನೀವೆಲ್ಲ ಒಳಗಡೆ ಗೋಲ ಒಳಗಡೆ ಬಂದುಬಿಡ್ತೀರಿ, ಅಲ್ಲಿ ಮುಗ್ದೋಯ್ತು ನೀವು. ಆ ಕಾರಣಕ್ಕೋಸ್ಕರನೇ ಇಷ್ಟನ್ನ ಎಲ್ಲರನ್ನೂ ಅದನ್ನು ತೊಗೊಂಡು ಬಂದು ಒಳಗಡೆಗೆ ಸೇರಿಸಿ ಟ್ರೇಲ್ ಮಾಡಿಸುವಂಥ ಸಮಯದಲ್ಲಿ ಆವಾಗ ಅದನ್ನು ಎಸ್ಟಾಬ್ಲಿಷ್ ಮಾಡಬೇಕಲ್ಲ, ಯಾರು ಒಡೆತಗಳಿಂದ ಯಾರಿಂದ ಅದು ಅದು ಅಲ್ಲಿ ಹೋಗ್ತಾ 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 ಏನಾಗ್ತದೆ ಅಲ್ಲಿ ಏನೇನು ಯಾವ ಥರ ನಡ್ಕೊಂಡೋಯ್ತು ಪ್ರಕ್ರಿಯೆ ಅನ್ನುವಂಥ ಎವಿಡೆನ್ಸ್ಗಳು ನಡಿಬೇಕಂತ ಸಮಯದಲ್ಲಿ ಆ ಲಿಂಕ್ಗಳು ಎಸ್ಟಾಬ್ಲಿಷ್ ಮಾಡುವಂಥದ್ದು ತನಿಖೆಗೆ ಭಾಳ ಅಂದು ತ ಇದರೊಳಗಡೆ ನನ್ನ ಲೆಕ್ಕದಲ್ಲಿ ದೊಡ್ಡ ಚಾಲೆಂಜ್ ಇದು. ಯಾಕೆಂದರೆ ಇಂಥ ಪ್ರ ಇಷ್ಟೊಂದು ಜನ ಮರ್ಡರ್ ಮಾಡ್ ಮಾಡುವಂಥ ಕೇಸ್ಗಳಲ್ಲಿ ಮರ್ಡರ್ ಕೇಸ್ನಲ್ಲಿ ಇರ್ತಕ್ಕಂಥವ್ರನ್ನ ಎಸ್ಟಾಬ್ಲಿಷ್ ಮಾಡುವಂಥದ್ದು ಇದೆಯಲ್ಲ, ಈಗೆಲ್ಲ ಮೇಲೆ ನೋಡಿದ್ದೀವಿ ವೀರಪ್ಪನ ಕೇಸ್ಗಳೆಲ್ಲ ಮೂವತ್ತು ನಲ್ವತ್ತು ಐವತ್ತು ಅರುವತ್ತು ಜನ ಇರ್ತಕ್ಕಂಥವರೆಲ್ಲ ನಾವು ನೋಡಿದ್ದೀವಿ ಕೇಸಸ್ಗಳಲ್ಲಿ. ಹಾಗೆ it is challenge. ಯಾಕೆಂದರೆ ನಾವು ಮ್ಯಾಗ್ ತುಂಬ ಕೇಸಸ್ಗಳಲ್ಲಿ ಮರ್ಡರ್ ಕೇಸ್ಗಳಲ್ಲಿ ರೈಟಿಂಗ್ ಹಾಕ್ಬಿಟ್ಟಾದ್ಮೇಲೆ ಸ್ವಲ್ಪ ನಮ್ಗೆ ಮೊದಲಿಂದ ಎಲ್ಲ ಅಧಿಕಾರಿಗಳು ಹೇಳ್ತಿದ್ರು, ನಮಗಿಂತ ತುಂಬ ಸೀನಿಯರ್ ಅಧಿಕಾರಿಗಳು ನಮಗೇನು ಟ್ವೀಟ್ ಮಾಡ್ತಿದ್ರಲ್ಲ ಅವರು ಹೇಳ್ತಿದ್ರು, ಇದು ತುಂಬ ರೈಟಿಂಗ್ ಕೇಸ್ಗಳಲ್ಲಿ ಇಷ್ಟೊಂದು ಜನ ನೀವು ಸೇ ಮಾಡಿದರೆ ಅವ್ರವ್ರ ಪಾರ್ಟ್ ಮಾಡಿಬಿಡ್ರಿ, ಕಿಡ್ನ್ಯಾಪಿಂಗ್ ಕಿಡ್ನ್ಯಾಪಿಂಗ್ ಪಾರ್ಟ್ ಮಾಡಿಬಿಡ್ರಿ, ಅವ್ರು ಅವನು ಅವ್ನು ಗೊತ್ತಿಲ್ಲ ಡ್ರೈವರ್ ಡ್ರೈವರ್ ಪಾರ್ಟ್ ಮಾಡಿಬಿಡಿ, ನೀವು ಎಲ್ಲರನ್ನೂ ಒಟ್ಟಾರೆ ತೊಗೊಬಂದ್ರೆ ಈ ಕೇಸ್ಗಳಲ್ಲಿ ಕಷ್ಟ ಆಗ್ತದೆ ಅಂತ ಹಲವಾರು ನಮಗೂ ಆವಾಗಲೇ ಟ್ವೀಟ್ ಮಾಡ್ತಿದ್ರು.